ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ನಿಮ್ಮೊಂದಿಗೆ ಲೈವ್ ಬರಲಿಕ್ಕೆ ಮುಖ್ಯ ಉದ್ದೇಶ, ಒಂದಷ್ಟು ಶಿಕ್ಷಣದಲ್ಲಿ ಬದಲಾವಣೆ ಆಗಿದೆ. ರಾಜ್ಯ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ಮಕ್ಕಳ ಹಿತದೃಷ್ಟಿಯಿಂದ, ಅಂದರೆ ಈಗ ಕಾಲ ಕಾಲಕ್ಕೆ ಬದಲಾವಣೆ ಮಾಡ್ತಾ ಇರ್ತದೆ ಶಿಕ್ಷಣ ವ್ಯವಸ್ಥೆಯನ್ನು. ಅದರಲ್ಲಿ ಏನು ಬದಲಾವಣೆ ಆಗಿದೆ, ಮಕ್ಕಳಿಗೆ ಏನೇನು ಉಪಯುಕ್ತ ಆಗುತ್ತೆ ಮತ್ತು ಯಾವ್ಯಾವ ವಿಷಯಗಳನ್ನು ಏನೇನು ಓದಬೇಕು ಅನ್ನುವಂಥದ್ದನ್ನು ನಿಮ್ಮೊಂದಿಗೆ ನಾನು ಚರ್ಚೆ ಮಾಡಲಿಕ್ಕೆ ಬರ್ತಾ ಇದ್ದೇನೆ. ತುಂಬ ದಿನ ಆಯಿತು ನಾನು ಲೈವ್ ಮಾಡ್ಲಿಕ್ಕಾಗಲಿಲ್ಲ. ಒಂದಷ್ಟು ಲೈವ್ ಮಾಡಬೇಕು ಅನ್ನೋದು ನನಗೆ ಆಸೆ. ಯಾಕಂತಂದರೆ ಲೈವಲ್ಲಿ ಫ್ಲೂಯೆಂಟಾಗಿ ಏನು ಬೇಕಾದರೂ ನಮಗೇನು ಇಚ್ಛೆ ಬರುತ್ತೋ ಅದನ್ನು ಹೇಳ್ಬೋದು ಮಕ್ಕಳಿಗೆ. ಅದಕ್ಕೋಸ್ಕರನೇ ಲೈವ್ ಬರ್ತಾ ಇದ್ದೀನಿ. ಒಂಚೂರು ಲೈವಲ್ಲಿ ಹಲವಾರು ವಿಷಯಗಳನ್ನು ನಾನು ಚರ್ಚೆ ಮಾಡ್ತಾ ಹೋಗ್ತೀನಿ. ಅದರೊಂದಿಗೆ ನಿಮ್ಮಲ್ಲಿ ಏನಾದರೂ ಅನಿಸಿಕೆಗಳಿತ್ತು ಅಂದರೂ ಕೂಡ ನೀವು ತಿಳಿಸ್ಬೋದು ಕಮೆಂಟ್ ಮೂಲಕ. ಈಗ ಮೊದಲ ವಿಷಯದಲ್ಲಿ ಡೈರೆಕ್ಟಾಗಿ ವಿಷಯಕ್ಕೆ ಹೋಗ್ಬಿಡೋಣ. ರಾಜ್ಯ ಸರ್ಕಾರ ಮೊನ್ನೆಯಿಂದ ಒಂದು ವಾರದಿಂದ ಹಲವಾರು ವಿಷಯಗಳನ್ನು ಪೇಪರ್ನಲ್ಲಿ ನಾವು ನೋಡ್ತಾ ಇದ್ವಿ. ರಾಜ್ಯ ಸರ್ಕಾರದಿಂದ ಏನೇನು ವಿಷಯಗಳು ಬರ್ತಾ ಇದೆ ಅಂತ, ಕರ್ನಾಟಕ ಎಜುಕೇಷನ್ನಿಂದ ಏನೇನು ವಿಷಯಗಳು ಬರ್ತಾ ಇದೆ ಅಂತ, ಅಂದರೆ ಶಿಕ್ಷಕರಿಗೆ ಅಪ್ಡೇಟ್ ಕೊಡ್ತಾ ಇದ್ದಾರೆ ಏನೇನು ಬದಲಾವಣೆ ಆಗ್ತಾ ಇದೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಅಂತ. ಆ ಎಲ್ಲ ಬದಲಾವಣೆಗಳು ಪೇಪರ್ನಲ್ಲಿ ಬರ್ತಾ ಇದ್ದಾವೆ, ನಮ್ಮ ಸರ್ಕ್ಯುಲರ್ ಕೂಡ ಬರ್ತಾ ಇದ್ದಾವೆ. ಏನು ಬದಲಾವಣೆ ಆಗ್ತಿದ್ದಾವೆ ಅನ್ನೋದನ್ನು ಕೂಡ ನಾನು ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೇನೆ. ನಾವೀಗಾಗಲೇ ನಿಯರ್ಲಿ 3ರಿಂದ 4 ಪಾಠಗಳನ್ನು ನಾವು ಕಂಪ್ಲೀಟ್ ಮಾಡಿದ್ದೀವಿ ಅಂತ ಅನಿಸುತ್ತೆ. ನಿಮ್ಮ ನಿಮ್ಮ ಶಾಲೆಗಳಲ್ಲಿ <clears throat> ಏನೇನು <clears throat> ಯಾವ್ಯಾವ ಸಬ್ಜೆಕ್ಟು ಎಷ್ಟೆಷ್ಟಾಗಿದೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಆಗಲೇ ಒಂದು 2ರಿಂದ 3 ಪಾಠ ಅಂತೂ ಮಿನಿಮಮ್ ಮುಗದೇ ಇರ್ತದೆ. ಈ ಪಾಠಗಳಲ್ಲಿ ನಾವು ಹೋದ ವರ್ಷ ಆ ಕಡೆ ವರ್ಷ ಏನು ಮಾಡ್ತಾ ಇದ್ದೀವಿ ಅಂತಂದರೆ FA-1, FA-2, FA-3, FA-4 ಅಂದರೆ ಫಾರ್ಮೇಟಿವ್ ಅಸೆಸ್ಮೆಂಟ್ ಟೆಸ್ಟ್ಗಳು ಮತ್ತು 2 ಸಮೇಟಿವ್ ಅಸೆಸ್ಮೆಂಟ್ ಟೆಸ್ಟ್ಗಳು, ಈ ಎಲ್ಲ ಪರೀಕ್ಷೆಗಳನ್ನು ನಾವು ನೋಡ್ತಾ ಇದ್ವಿ. ಆದರೆ ಈ ವರ್ಷದಿಂದ ಇದನ್ನು ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ಏನು ಅಂತಂದರೆ ರಾಜ್ಯದ ಸರ್ಕಾರಿ, ಅನುದಾನಿತ ಮತ್ತು ಖಾಸಗಿ ಶಾಲೆಗಳು ಆಲ್ರೆಡಿ ಈಗಾಗಲೇ ಖಾಸಗಿ ಶಾಲೆಯಲ್ಲಿ ಇತ್ತು ಅಂತ ಈಗ ಆಲ್ರೆಡಿ ಹೇಳ್ತಿದ್ದಾರೆ. ಆದರೆ ಸರ್ಕಾರ ಶಾಲೆ ಮತ್ತು ಅನುದಾನಿತ ಶಾಲೆಯಲ್ಲಿ ಇದು ಇರಲಿಲ್ಲ. ಅಂದರೆ ಈ ಫಾರ್ಮೇಟಿವ್ ಅಸೆಸ್ಮೆಂಟ್ ಟೆಸ್ಟ್ ಇತ್ತು, ಆದರೆ ಈ ಪದ್ಧತಿ ಈ ವರ್ಷದಿಂದ ಏನು ಮಾಡಿದಾರಲ್ಲ ಆ ಎಜುಕೇಷನ್ ಪದ್ಧತಿಗಳು ಇರಲಿಲ್ಲ ಅಂತ ಹೇಳ್ತಾರೆ. ಆದರೆ ಏನು ಬದಲಾವಣೆ ಮಾಡಿದ್ದಾರೆ ಅಂತಂದರೆ ರಾಜ್ಯದ ಎಲ್ಲ ಶಾಲೆಗಳಲ್ಲಿ ಇದೇ ವರ್ಷದಿಂದ 2025 ಮತ್ತು 26ನೇ ವರ್ಷದಿಂದ ಇದೊಂದು ಶಿಕ್ಷಣ ಕ್ಷೇತ್ರದಲ್ಲಿ ಭಾರಿ ಬದಲಾವಣೆ ಅಂತ ಹೇಳ್ತಾರೆ. ಒಂದಷ್ಟು ಜನ ಹೇಳ್ತಾರೆ ಇದು ಹಿಂದೆ ಆಲ್ರೆಡಿ ಇತ್ತು, ಅದಾದ ನಂತರ ನಿರಂತರ ಮೌಲ್ಯಮಾಪನ ತೊಗೊಂಬಂದರು, ಅದಾದಮೇಲೆ ಇದು ಪ್ರತಿಯೊಂದು ಪಾಠಕ್ಕೆ ಈ ಒಂದು ಎಕ್ಸಾಮ್ಸ್ ಇತ್ತು ಅಂತ ಹೇಳ್ತಿದ್ದಾರೆ. ಈಗ ನಾವು ನೋಡೋದಾದರೆ ಫಾರ್ಮೇಟಿವ್ ಅಸೆಸ್ಮೆಂಟ್ ಟೆಸ್ಟ್ಗಳನ್ನ ನಾವು ಬರಿತಾ ಇದ್ವಿ, ಅದನ್ನು 20 ಮಾರ್ಕ್ಸಿಗೆ ಬರಿತಾ ಇದ್ವಿ, ಅದನ್ನು ಕನ್ವರ್ಟ್ ಮಾಡಿಕೊಂಡು ಅದನ್ನು 20 ಮಾರ್ಕ್ಸಿಗೆ ಅಂತ ಮಾಡ್ತಾ ಇದ್ವಿ. ಆದರೆ ಈಗ ಏನು ತೊಗೊಂಬಂದಿದ್ದಾರೆ ಅಂತಂದರೆ LBA ಅಂತ ಬದಲಾವಣೆ ತೊಗೊಂಬಂದಿದ್ದಾರೆ. 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಏನು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್, LBA, ಪಾಠ ಆಧಾರಿತ ಅಸೆಸ್ಮೆಂಟು ಅನ್ನುವಂಥದ್ದು. ಇದು ರಾಜ್ಯದ ಎಲ್ಲ ಶಾಲೆಗಳಲ್ಲಿ ಈ LBA ಪದ್ಧತಿ ಈ ವರ್ಷದಿಂದ ಅಧಿಕೃತವಾಗಿ ಜಾರಿ ಆಗ್ತಾ ಇದೆ. ಹಾಗಾದರೆ ಇಲ್ಲಿವರೆಗೆ ಏನಿತ್ತು? ನಾವಾಗಲೇ ನೋಡಿದ್ವಿ. ಇಲ್ಲಿವರೆಗೆ FA 1ನಿಂದ FA 4ವರೆಗಿತ್ತು. ಅದಾದ ನಂತರ SA 1ನಿಂದ SA 2, S1 ಮತ್ತು SA 1 ಮತ್ತು SA 2 ಎರಡು ಇತ್ತು. ಇವುಗಳನ್ನು ಇದೇ ವರ್ಷದಿಂದ ಕೈಬಿಡಲಾಗಿದೆ. ಇವುಗಳ ಬದಲಾಗಿ ನಾನು ಆಗಲೇ ಹೇಳಿದಂತೆ LBA, lesson based assessment, ಪಠ್ಯ ಆಧಾರಿತ ಮೌಲ್ಯಾಂಕನ ಪದ್ಧತಿ ಈ ವರ್ಷದಿಂದ ಜಾರಿಯಾಗಿದೆ. ಇಲ್ಲಿ ಏನಿದು ಅಂತಂದರೆ, ಪ್ರತಿ ವಿದ್ಯಾರ್ಥಿಗಳು ವಿಷಯವಾರು ಪ್ರತಿ ಅಧ್ಯಾಯ ಮುಗಿದ ನಂತರ ಅದಕ್ಕೆ ಯೂನಿಟ್ ಟೆಸ್ಟ್ ಬರೆಯಬೇಕಿದೆ. ಅಂದರೆ ಒಂದು ಪಾಠ ಮುಗೀತು ಅಂದ ತಕ್ಷಣ ಅದಕ್ಕೆ ಸಂಬಂಧಪಟ್ಟಿರುವಂಥ ಯೂನಿಟ್ ಟೆಸ್ಟ್ ಬರೀಬೇಕು. ಅದು ಎಷ್ಟು ಮಾರ್ಕ್ಸ್ ಇರುತ್ತೆ, ಕ್ವಶನ್ ಪೇಪರ್ ಹೆಂಗಿರುತ್ತೆ, ಯಾರು ತಯಾರು ಮಾಡ್ತಾರೆ, ಎಷ್ಟು ಪ್ರಶ್ನೆಗಳಿರುತ್ತೆ, ಏನೇನು ಯಾವ್ಯಾವ ಥರ ಇರ್ತದೆ ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಇಷ್ಟು ಗೊತ್ತಿರಲಿ. ಪ್ರತಿ ವಿದ್ಯಾರ್ಥಿಗಳು ಒಂದೊಂದು ಪಾಠ ಮುಗಿದ ತಕ್ಷಣ ಆ ಪಾಠಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗೆ ಉತ್ತರಗಳನ್ನು ಬರೀಬೇಕು. ಅದು ಟೆಸ್ಟ್ ಇಡ್ತಾರೆ, ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ. ಅಂದರೆ ಎಷ್ಟು ಲರ್ನಿಂಗ್ ಆಗಿದೆ ಅಂತ ಅಚೀವ್ ಮಾಡ್ಕೊಳ್ಳಿಕ್ಕೋಸ್ಕರ, ಎಷ್ಟು ಲರ್ನಿಂಗ್ ಅಚೀವ್ ಆಗಿದೆ ಈ ಪಾಠದಿಂದ ಅಂತ ತಿಳ್ಕೊಳ್ಳೋಕ್ಕೋಸ್ಕರನೇ ಈ ರೀತಿಯಾದಂಥ ಪರೀಕ್ಷೆಗಳನ್ನ ನಡೆಸ್ತಾರೆ. ಇಲ್ಲಿ ಕನ್ನಡ, ಗಣಿತ, ವಿಜ್ಞಾನ ಹೀಗೆ ಹಲವಾರು 6 ವಿಷಯಗಳಿದಾವಲ್ಲ, ಆ 6 ವಿಷಯಗಳಲ್ಲಿ ನಿಯರ್ಲಿ ಸೋಷಿಯಲು ಸಿಕ್ಕಾಪಟ್ಟೆ ಪಾಠಗಳಿದ್ದಾವೆ. ನಿಯರ್ಲಿ 30-35 ಇದ್ದಾವೆ ಅಂತ ಹೇಳ್ತಾರೆ ನಮ್ಮ ಟೀಚರ್ಸ್ ಎಲ್ಲ. ಹಾಗೆಯೇ ಗಣಿತ ಅಂತೂ 10ನೇ ಕ್ಲಾಸಿಗೆ 16 ಇದ್ದಾವೆ, ವಿಜ್ಞಾನ ಒಂದು 15-16 ಇದ್ದಾವೆ. ಹೀಗೆ ನೀವು ನಿರಂತರವಾಗಿ ಪರೀಕ್ಷೆಗಳನ್ನ ಬರಿತಾ ಹೋಗ್ತೀರಿ. ಇದರಿಂದ ಏನು ಬೆನಿಫಿಟ್ ಆಗುತ್ತೆ ಅಂತಂದರೆ, SSLC annual ಎಕ್ಸಾಮ್ಗೆ ನೀವು ಆಯಾ ಪಾಠ ಅವಾಗೇ ಓದೋದ್ರಿಂದ ಒಂದಷ್ಟು ನಿಮ್ಮಲ್ಲಿ ಜ್ಞಾನ ಉಳಿತದೆ, ಓದಿದ್ದು ನೆನಪಿನಲ್ಲಿ ಉಳಿತದೆ. ಆಮೇಲೆ ಒಂದು ಪಾಠ ಆದ ನಂತರ ಎಕ್ಸಾಮ್ ಬರೆಯೋದ್ರಿಂದ ಒಂದಷ್ಟು ರಿವಿಷನ್ ಮಾಡ್ಕೋತೀರಿ, ಅದು ಪುನರ್ಮನನ ಆಗುತ್ತೆ. ಈ ಪಾಠ ಮಾಡಿದ ತಕ್ಷಣ ಹೋಗಿ ಎಲ್ಲ ವಿದ್ಯಾರ್ಥಿಗಳು ಓದಲ್ಲ. FA 1 ಬರೋವರೆಗೂ ಯಾವ ಪಾಠ ಓದಲ್ಲ. ಒಂದಷ್ಟು ವಿದ್ಯಾರ್ಥಿಗಳನ್ನ ಬಿಟ್ಟರೆ ಭಾಳಷ್ಟು ವಿದ್ಯಾರ್ಥಿಗಳು ಹಾಗೆ ಮಾಡ್ತಾರೆ. ಆದರೆ ಇದು ಒಂದು ಒಳ್ಳೆ ನಿರ್ಧಾರ ಅಂತಲೇ ಹೇಳ್ಬೋದು. ಒಂದು ನಾವೀಗಾಗಲೇ ಮಾಡ್ತಾ ಇದ್ದೀವಿ, ಒಂದು ಅಧ್ಯಾಯ ಮುಗಿದ ತಕ್ಷಣ ಒಂದು ಎಕ್ಸಾಮು, ಒಂದು ಅಧ್ಯಾಯ ಮುಗಿದ ತಕ್ಷಣ ಒಂದು ಎಕ್ಸಾಮ್ ಅಂತ ಮಾಡ್ತಾ ಇದ್ವಿ. ಆದರೆ ಅವರು ಕೊಟ್ಟಿರುವಂಥ ಪ್ಯಾಟರ್ನಲ್ಲಿ ನಾವು ಮಾಡ್ತಾ ಇರಲಿಲ್ಲ. ಅಂದರೆ ನಮ್ಮದೇ ಆದಂಥ ಶಿಕ್ಷಕರಾಗಿರುವಂಥ ನಮಗೆ ಒಂದು ತಿಳುವಳಿಕೆ ಇತ್ತು, ನಮ್ಮದೇ ಆದಂಥ ಕೌಶಲ್ಯ ಇತ್ತು, ನಮ್ಮದೇ ಆಗಿರುವಂಥ ರೂಢಿಗಳಿತ್ತು, ಅವುಗಳನ್ನ ನಾವು ಮಾಡ್ತಾ ಇದ್ವಿ. ಈಗ ಶಿಕ್ಷಣ ಇಲಾಖೆನೇ ಒಂದಷ್ಟು ಮಾರ್ಗಸೂಚಿಗಳನ್ನ ಕೊಟ್ಟಿದೆ. ಇಲ್ಲಿ ನೀವು ಎಷ್ಟು ಅಂಕಗಳನ್ನು ಎಕ್ಸಾಮ್ ಬರಿತೀರಲ್ವಾ, ಒಂದೊಂದು ಅಧ್ಯಾಯವಾರು ಎಕ್ಸಾಮ್ ಬರಿತೀರಲ್ವಾ, ಅದಕ್ಕೆ ಇಂತಿಷ್ಟೇ ಅಂಕಗಳಂತ ನಿಗದಿ ಆಗಿರುತ್ತೆ. ಈ ಅಂಕಗಳಿಗೆ ನೀವು ಎಷ್ಟು ಮಾರ್ಕ್ಸ್ ಬಂದಿದೆ ಅಂತ ಸ್ಯಾಟ್ಸ್ ಅಂದರೆ ವಿದ್ಯಾರ್ಥಿ ಟ್ರ್ಯಾಕಿಂಗ್ ವ್ಯವಸ್ಥೆ SATS ಅಂತ ಏನಿದೆಯಲ್ಲ, ಅದರಲ್ಲಿ ನಾವು ಅಪ್ಲೋಡ್ ಮಾಡಬೇಕು. ಆ ವಿಷಯಗಳಲ್ಲಿ ಬರ್ತಕ್ಕಂಥ ಎಷ್ಟು ಮಾರ್ಕ್ಸ್ ತೊಗೊಂಡಿರಿ ಅದನ್ನು ನಾವು ಅಪ್ಲೋಡ್ ಮಾಡಬೇಕು.
ಇದು ಒಂದು ವ್ಯವಸ್ಥೆ ಆಗಿರ್ತದೆ. ಈಗ ಈ ಪರೀಕ್ಷೆ ಹೆಂಗಿರುತ್ತೆ? ಈ LBA learning based sorry lesson based assessment ಪರೀಕ್ಷೆ ಇದು ಹೆಂಗಿರುತ್ತೆ ಈಗ ಹೇಳ್ತಾ ಹೋಗ್ತೀನಿ. ಇದು 30 ಅಂಕಗಳ ಪರೀಕ್ಷೆ ಆಗಿರುತ್ತೆ. ಅಂದರೆ 30 ಮಾರ್ಕ್ಸ್ ಎಕ್ಸಾಮ್ ಇರುತ್ತೆ. ಇದರಲ್ಲಿ 25 ಪ್ರಶ್ನೆಗಳು ಇರ್ತದೆ. ಅಂದರೆ 30 ಮಾರ್ಕ್ಸಿಗೆ ಎಕ್ಸಾಮ್ ಬರೀಬೇಕು, ಇದರಲ್ಲಿ 25 ಪ್ರಶ್ನೆಗಳು ಇರುತ್ತೆ ಅಂತ ನಿಯಮ. ಇದರಲ್ಲಿ ಸುಲಭ ಪ್ರಶ್ನೆಗಳು ಎಷ್ಟಿರುತ್ತೆ? 75% ಸುಲಭ ಇರಬೇಕು. 65ರಿಂದ 75% ಸುಲಭ, ಈಸಿ ಕ್ವಶನ್ಸ್ ಇರಬೇಕು. ಆಮೇಲೆ ಮಿಡ್ಲ್ ಕ್ವಶನ್ಸ್ ಅಂದರೆ ಸಾಮಾನ್ಯ ಕ್ವಶನ್ಸ್ ಎಷ್ಟಿರಬೇಕು ಅಂತಂದರೆ ಮಧ್ಯಮ ಕ್ವಶನ್ಸ್ಗಳು 15% ಇರಬೇಕು. ಮತ್ತು ಕಠಿಣ ಪ್ರಶ್ನೆಗಳು ಎಷ್ಟು ಅಂತಂದರೆ 10% ಕಠಿಣ ಪ್ರಶ್ನೆಗಳು ಇರಬೇಕು ಅಂತ ಒಂದು ಮಾನದಂಡ ಇದೆ. ಹಾಗೆಯೇ ಪ್ರಶ್ನೆ ಪತ್ರಿಕೆಯನ್ನು ಯಾರು ತಯಾರು ಮಾಡ್ತಾರೆ? ಈಗ ನಮ್ಮ ಶಿಕ್ಷಕರು, ನಾವು ಪಾಠ ಮಾಡ್ತೀವಿ, ಅದಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳನ್ನು ತಯಾರಿಸ್ತಾ ಇದ್ವಿ. ಆದರೆ ಈಗ ಬಂದಿರುವಂಥ ಸುತ್ತೋಲೆ ಪ್ರಕಾರ DSERT ಕಡೆಯವರು, ಬೆಂಗಳೂರು, ಇದು ರಿಸರ್ಚ್ ಸೆಂಟರ್ DSERT, ಇವರು ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡಿ ಅವುಗಳನ್ನು ಅಪ್ಲೋಡ್ ಮಾಡಿ ನಮಗೆ ಕಳಿಸ್ತಾರೆ. ಆ ಪ್ರಶ್ನೆಗಳನ್ನು ಆಧಾರವಾಗಿ ಇಟ್ಕೊಂಡು ನಮಗಿನ್ನೂ ಕಂಪ್ಲೀಟ್ ಮಾಹಿತಿ ಬಂದಿಲ್ಲ, ಆದರೆ ಇಷ್ಟು ವಿಷಯಗಳು ಗೊತ್ತು. ಅವರೇ ಕ್ವಶನ್ ಪೇಪರ್ ತಯಾರು ಮಾಡಿ ನಮಗೆ ಕಳಿಸ್ತಾರೆ. ಆ ಪ್ರಶ್ನೆ ಪತ್ರಿಕೆಗಳನ್ನು ಮತ್ತು ಅದರಲ್ಲಿ ಇರುವಂಥ ಒಂದಷ್ಟು ಸಣ್ಣ ಪುಟ್ಟ ಮಾರ್ಪಾಡು ಮಾಡ್ಬೋದೇನೋ ಗೊತ್ತಿಲ್ಲ, ಮಾರ್ಪಾಡು ಮಾಡಿಕೊಂಡು ಅದನ್ನು ನಾವು ಕ್ಲಾಸ್ ರೂಮಲ್ಲಿ ಪರೀಕ್ಷೆಯನ್ನು ತೆಗೆದುಕೊಳ್ಬೇಕು. ಈ ಪ್ರಶ್ನೆ ಪತ್ರಿಕೆಯನ್ನು ಇವರು ಕಳಿಸ್ತಾರೆ, ಸರಿ. ಪ್ರಶ್ನೆ ಪತ್ರಿಕೆ ಸ್ವರೂಪ ಹೆಂಗಿರ್ತದೆ, ಯಾವ ಥರ ಪ್ರಶ್ನೆ ಪತ್ರಿಕೆಗಳು ಇರ್ತದೆ ಅಂತಂದರೆ, ಈ LBA lesson based assessment ಪರೀಕ್ಷೆಯು ಸಾಮಾನ್ಯವಾಗಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ನಲ್ಲಿ ಇರ್ತದೆ ಅಂತ ಹೇಳ್ತಾರೆ, ಬಹು ಆಯ್ಕೆಯ ಪ್ರಶ್ನೆಗಳು. ನೋಡೋಣ, ಈಗ ನಾವು ಮುಂದೆ ಏನು ಬರುತ್ತೆ ಅಂತ ನೋಡ್ತಾ ಹೋಗೋಣ. ಈಗಂತೂ ಸದ್ಯ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ನ ಮಾಡಬೇಕು ಅಂತ ಇದೆ. SSLC ಪರೀಕ್ಷೆ ಸ್ವರೂಪ ಬದಲು. ಈಗ ಬರೀ ಇಷ್ಟೇ ಅಲ್ಲ, 1ರಿಂದ 10ನೇ ಕ್ಲಾಸಲ್ಲಿ ಅಂತಂದರೆ ಇದು ಏನಾಯಿತು, ನಿರಂತರ ಮೌಲ್ಯಮಾಪನ, ಪಾಠ ಆದ ತಕ್ಷಣ ಎಕ್ಸಾಮು, ಪಾಠ ಆದ ತಕ್ಷಣ ಎಕ್ಸಾಮ್ ಏನಿತ್ತಲ್ಲ ಅದು ಓಕೆ. ಇದಾದಮೇಲೆ SSLC final ಎಕ್ಸಾಮನ್ನು ಒಂದಷ್ಟು ಬದಲಾವಣೆ ಮಾಡ್ತಿದ್ವಿ ಅಂತ ಹೇಳ್ತಾ ಇದ್ದಾರೆ ಶಿಕ್ಷಣ ಇಲಾಖೆ. ಅದರಲ್ಲಿ ಏನೇನು ಬದಲಾವಣೆ ಆಗ್ಬೋದು ಅಂತ ಹೇಳಿದ್ದಾರೆ ಅಂತಂದರೆ, ಈ ವರ್ಷದಿಂದ SSLC ಪರೀಕ್ಷೆಯಲ್ಲೂ ಭಾರಿ ಬದಲಾವಣೆ. ಅದರಲ್ಲಿ ಮೊದಲನೇದು MCQ ಇದ್ದೇ ಇರ್ತದೆ, 1 ಅಂಕದ ಪ್ರಶ್ನೆಗಳಿರುತ್ತೆ, 3 ಅಂಕದ ಮತ್ತು 4 ಅಂಕದ ಪ್ರಶ್ನೆಗಳು ಇರ್ತದೆ ಉತ್ತರ ಬರೆಯುವಂಥದ್ದು. ನೆಕ್ಸ್ಟು ಸಂದರ್ಭ ಮತ್ತು ಸ್ವಾರಸ್ಯ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೋಸ್ಟ್ಲಿ ಇದು ನೀವು ಬರೆದಿರ್ತೀರಿ ಅಂತ ಅನ್ಕೋತೀನಿ. ಅಂದರೆ ಈಗ 10ನೇ ಕ್ಲಾಸ್ ಮುಗಿಸಿರೋರು ಅವರು ಬರೆದಿರ್ತಾರೆ. ಅದು ಮೊದಲು 8-10 ವಾಕ್ಯಗಳಲ್ಲಿತ್ತು. ಆದರೆ ಈಗ ಗದ್ಯ ಭಾಗ ಓದಿ ಉತ್ತರ ಬರೆಯುವಂಥ ಪ್ರಶ್ನೆಗಳಿರ್ತವೆ ಅಂತ ಹೇಳ್ತಾರೆ. ಇದರಲ್ಲಿ ಏನೇನು ಚೇಂಜಸ್ ಆಗಿದೆ ಅಂತ ನಮಗೆ ಸಂಪೂರ್ಣವಾಗಿ ಮಾಹಿತಿ ಬರಬೇಕು ಅಂತಂದರೆ, ಒಂದು DSERT ಕಡೆಯಿಂದ SSLC annual exam ಹೆಂಗಿರ್ತದೆ ಅಂತ ಒಂದು ಅವರೊಂದು ಮಾದರಿ ಪ್ರಶ್ನೆ ಪತ್ರಿಕೆ ಕೊಡಬೇಕು. ಈಗ ಹಿಂದಿನ ವರ್ಷದಲ್ಲಿ ಏನು ಕೊಟ್ಟಿದ್ರಲ್ಲ, ಹಲವಾರು ಬದಲಾವಣೆ ಮಾಡ್ತಾ ಇದೆ ಶಿಕ್ಷಣ ಇಲಾಖೆ. ಅದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕೊಡೋದ್ರ ಮುಖಾಂತರ ಏನೇನು ಬದಲಾವಣೆ ಮಾಡಿದ್ದೀವಿ, ಹೆಂಗಿರುತ್ತೆ ಕ್ವಶನ್ ಪೇಪರು ಅಂತೇಳಿ ಹೇಳ್ತಾ ಕೊಡ್ತಾರೆ. ನಮಗೆ ಆ ಪ್ರಶ್ನೆ ಪತ್ರಿಕೆ ಬಂದಾಗಲೇ ನಮಗೆ ಏನಾಗುತ್ತೆ, ಐಡಿಯಾ ಬರುತ್ತೆ, ಯಾವ ರೀತಿಯಾದಂಥ ಪ್ರಶ್ನೆ ಬರ್ಬೋದು ಅಂತ. ಈಗ ಇದಕ್ಕೆ ಸಂಪೂರ್ಣ ಚಿತ್ರ ನಿಮಗೆ ಗೊತ್ತಾಯಿತು ಅಂತ ಅನ್ಕೋತೀನಿ. ಇನ್ನು ಏನಾದರೂ ಎಕ್ಸ್ಟ್ರಾ ಮಾಹಿತಿ ಏನಾದರೂ ಗೊತ್ತಾಯಿತು, ವಿಷಯ ಗೊತ್ತಾಯಿತು ಅಂದರೆ ಮತ್ತೆ ನಾನು ನಿಮ್ಗೆ ತಿಳಿಸ್ತೀನಿ. ಈಗ ಅದರಲ್ಲಿ ಪ್ರಶ್ನೆ ಪತ್ರಿಕೆ ಬರೋವರೆಗೂ ನಮಗೇನು ಗೊತ್ತಾಗಲ್ಲ. ಇಲ್ಲಿ ಭಾಳಷ್ಟು ಶಿಕ್ಷಕರು ಏನಂತಾರೆ, ಸ್ವಲ್ಪ ಬದಲಾವಣೆ ಆಯಿತು ಶಿಕ್ಷಣ ವ್ಯವಸ್ಥೆಯಲ್ಲಿ. ಅಂದರೆ ಮಕ್ಕಳಿಗೆ FA-1, FA-2 ಅನ್ನುವಂಥದ್ದು ಏನೈತಲ್ಲ, ಅಂದರೆ ನಾವು ಮಾರ್ಕ್ಸ್ನ ರಿಜಿಸ್ಟರ್ನಲ್ಲಿ ಎಂಟ್ರಿ ಮಾಡೋದು ಕೂಡ ಈಗ ಬದಲಾವಣೆ ಆಗಬೇಕು. ನಾವು ಅವಾಗ FA-1, FA-2, FA-3, FA-4 ಅಂತ ಮಾಡ್ಕೊತಿದ್ವಿ. ಈಗ ಲೆಸನ್ ಬೇಸ್ಡ್ ಇರೋದ್ರಿಂದ ಪ್ರತಿಯೊಂದು ಲೆಸನ್ಗೂ ಯಾವ ಕ್ವಶನ್ಗಳನ್ನ ನಾವು ಯಾವ ಪ್ರಶ್ನೆ ಪತ್ರಿಕೆ ಇಟ್ಟಿವಿ ಅಂತ ನಾವು ಅದನ್ನು ಬರ್ಕೋಬೇಕು ಅಂತ ಅನಿಸುತ್ತೆ. ಸರಿ, ಮತ್ತು ನಿಮಗೆ ಈ ಒಂದು ಶಿಕ್ಷಣ ವ್ಯವಸ್ಥೆ ಬಗ್ಗೆ ಅಂದರೆ ಏನು ಬದಲಾವಣೆ ಆಯ್ತಲ್ಲ, ನಿಮ್ಗೆ ಹೆಂಗೆ ಅನಿಸುತ್ತೆ? ಅಂದರೆ ಕಷ್ಟ ಅನಿಸುತ್ತಾ, ಈಸಿ ಅನಿಸುತ್ತಾ, ಅಥವಾ ನಿಮಗೆ ಏನೋ ಐಡಿಯಾ ಇಲ್ಲ ಅಂತಂದರೆ ಎಲ್ಲಾದರೂ ನೀವು ಮತ್ತೆ ಮಾಹಿತಿ ಕೇಳಿರಾ ಅಂತ ನೀವು ಕಮೆಂಟಲ್ಲಿ ಕಮೆಂಟ್ ಮಾಡಿ. ಮತ್ತು ಹಾಗೆ ಇತ್ತು ಅಂತಂದರೆ ಮತ್ತೆ ಹಲವಾರು ವಿಷಯಗಳನ್ನ ನಾನು ನಿಮ್ಮೊಂದಿಗೆ ಚರ್ಚೆ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ 10ನೇ ಕ್ಲಾಸಿಗೆ ಅಂದರೆ ಒಂದೊಂದು ಪಾಠಕ್ಕೆ ಏನು ಇಂಪಾರ್ಟೆಂಟ್ ಆ್ಯನ್ಯುವಲ್ ಎಕ್ಸಾಮ್ಗೆ ಅಂತ ಒಂದಷ್ಟು ಲೈವ್ ಬಂದು ನಾನು ನಿಮಗೆ ಇನ್ಫಾರ್ಮೇಷನ್ ಹಂಚ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಈಗಾಗಲೇ ನಾವು ಕ್ಲಾಸಲ್ಲಿ ಮುಗಿಸಿದ್ದೀವಿ ರಿಯಲ್ ನಂಬರ್ಸು, ಅದಾದಮೇಲೆ pair of linear equations, two variables, quadratic equations, ಆಮೇಲೆ ಪಾಲಿನಮಿಯಲ್ಸು, ಈ ರೀತಿಯಾಗಿರುವಂಥ ಹಲವಾರು ಪಾಠಗಳನ್ನು ಮುಗಿಸಿದ್ವಿ ಈಗಾಗಲೇ. ಈ ಪಾಠಗಳಿಗೆ ನಮ್ಮದಾಗಿರುವಂಥ ಏನು ಲೆಸನ್ ಬೇಸ್ಡ್ ಎಕ್ಸಾಮ್ ಕೂಡ ತೊಗೊಂಡಿದ್ದೀನಿ. ನೋಡೋಣ ಮುಂದೆ ಏನು ಬದಲಾವಣೆ ಆಗ್ತದೆ ಅಂತೇಳಿ. ಆದರೆ ನೀವು ಮಾತ್ರ ಓದೋದನ್ನು ಮಾತ್ರ ಬಿಡಬೇಡ್ರಿ, ಚೆನ್ನಾಗಿ ಓದಿ. ಯಾವುದೇ ಎಕ್ಸಾಮು ಯಾವುದೇ ರೀತಿಯಾಗಿ ಬಂದರೂ ಕೂಡ ನಿಮ್ಮ ಓದೋದು ಅಂತೂ ನಿಲ್ಲಲ್ಲ. ಅದಕ್ಕೆ ಏನೇನು ಓದಬೇಕು, ಯಾವ ಹಂತದಲ್ಲಿ ಏನೇನು ಓದಬೇಕು ಅದನ್ನೆಲ್ಲ ನೀವು ಓದ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.